ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನೆ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಬೆಳಗ್ಗೆ ಟೈಮ್ ರೀ, ಆರೂವರೆಗೆ ಐತೆ ನೋಡ್ರಿ. ಪೂಜೆ ಅದೆಲ್ಲ ಆಯಿತು, ಇನ್ನು ಧೂಪ ಹಾಕ್ಬೇಕಂತ ಅದು ಕುಳ್ಳಿಂದ ಕೆಂಡ ಮಾಡಿದ್ದೀನಿ ರೀ. ಅಂದ್ರೆ ಮೊನ್ನೆ ನಮ್ಮ ಮನೆಯವರು ಏನು ಗೋಮಯ ತಂದಿದ್ರಲ್ಲ, ಅದನ್ನ ಕುಳ್ಳು ಮಾಡಿಟ್ಟಿದ್ದೆ, ಅದರಿಂದನ ಧೂಪನ ಹಾಕಕತ್ತಿದ್ದು. ಇದು ಶನಿವಾರದ ಲಾಗ್ ನೋಡ್ರಿ. ಇವತ್ತು ಕಲರ್ ಗ್ರೀನ್ ಇತ್ತಲ್ಲ, ಹಿಂಗಾಗಿ ನನ್ನ ಕಡೆ ಗ್ರೀನ್ ಸೀರೆ ಅಂದ್ರೆ ಪೂರ್ತಿ ಗ್ರೀನ್ ಸೀರೆ ಯಾವುದೂ ಇದ್ದಿತ್ತಿಲ್ಲ, ಅದಕ್ಕಂತ ಡ್ರೆಸ್ಸನ್ನು ಹಾಕ್ಕೊಂಡಿದ್ದು. ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಧೂಪ ಹಾಕಿಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಇವತ್ತು ಬರೀ ಕಲ್ಸಕ್ರಿ ಬಾದಾಮಿ ಅಷ್ಟೇ ಇಟ್ಟಿದ್ರಿ. ಪೂಜೆ ಅಷ್ಟು ಮಾಡಿಬಿಟ್ರೆ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತೆ ನೋಡ್ರಿ. ಬೆಳಗ್ಗೆ ನಾಷ್ಟಕ್ಕೆ ಏನೂ ಮಾಡೋಕ್ಕೆ ಹೋಗಲಿಲ್ಲ ರೀ. ನಿನ್ನೆನೇ ಅಡುಗೆ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಅನ್ನೋ ಉಪವಾಸ ಇದ್ದ ತಕ್ಷಣ ಅದು ಸಂಜೆ ಮುಂದೆ ಊಟ ಮಾಡೋಕ್ಕೆ ಹೋದರೂ ಊಟ ಜಾಸ್ತಿ ಹೋಗಂಗಿಲ್ಲ ರೀ. ಹೀಗಾಗಿ ಅಡುಗೆ ಜಾಸ್ತಿನೇ ಮಾಡಿದ್ದೆ ಸ್ವಲ್ಪ, ಹಿಂಗಾಗಿ ಉಳಿದಿತ್ತಲ್ಲ ಅದನ್ನೇ ಬೆಳಗ್ಗೆ ನಾಷ್ಟಕ್ಕೆ ಮನು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡಿದ್ರು. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಮತ್ತು ಬೆಳಗ್ಗೆ ಹಂಗೆ ಇಟ್ಬಿಟ್ರೆ ರೀ ಅದು ಮಧ್ಯಾಹ್ನ ಅಥವಾ ಸಂಜೆಗೆ ತಿನ್ನಕ್ಕೆ ಮನ್ಸಾಗಂಗಿಲ್ಲ. ಅದಕ್ಕಂತ ಮಧ್ಯಾಹ್ನ ಬಿಸಿದ ಅಡುಗೆ ಮಾಡ್ರೈತಂತ ಈಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಡ್ರೈ ಏನಂತಾರೆ ಬಟಾಟಿ ಪಲ್ಯ ರೀ, ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡೋಂಗಿಲ್ಲ ರೀ. ಈಗ ನಾನು ಇವತ್ತಿಗೆ ಮೂರು ದಿವಸ ಆಯಿತು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಯಾವುದೂ ಹಾಕಿ ಇಲ್ಲ ರೀ, ಹಂಗೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಳಕತ್ತಿದ್ದು. ಬಟಾಟಿ ಪಲ್ಯಕ್ಕೆ ಏನೈತಂದ್ರೆ ಫಸ್ಟಿಗೆ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಹಾಕಿಬಿಟ್ಟು ಆಮೇಲೆ ಬಟಾಟಿನ ಹಾಕಿಬಿಡ್ಬೇಕ್ರಿ. ಅಂದ್ರೆ ಕುದಿಸಿ ಮತ್ತು ಕಟ್ ಮಾಡಿ ಇಟ್ಟಿದ್ದು ಬಟಾಟಿ ಹಾಕಿ ಒಂದು ನಿಮಿಷ ಹುರ್ಕೋಬೇಕ್ರಿ ಎಣ್ಣೆ ಒಳಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಅಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪಾಗಿ ತರಿ ತರಿಯಾಗಿ ರುಬ್ಬಿ ಇಟ್ಟಿದ್ದೀನಿ ರೀ. ಉಪವಾಸ ಇದ್ದವರು ತಿನ್ಬೋದು ಇದು ಈ ರೀತಿ ಪಲ್ಯ ಮಾಡ್ಕೊಂಬಿಟ್ಟು, ಅಂದ್ರೆ ಹಂಗಂದು ತಿನ್ಬೋದು, ಇಲ್ಲ ಮೊಸ್ರು ಹಾಕ್ಕೊಂಡು ಸಲಾಡ್ ಥರ ತಿನ್ಬೋದು. ಇದನ್ನೇ ಒಂದು ಸ್ವಲ್ಪ ತಿಂದ್ರೆ ಆಯ್ತು ಅಂತೇಳಿ ನಾನು ಅದಕ್ಕೆ ಸಿರಿಲಣಿ ಉಪ್ಪನ್ನು ಹಾಕಿಬಿಟ್ಟು ಮಾಡ್ಕೊಂಡಿದ್ರೆ. ಈಗ ಚಿಲ್ಲಿ ಫ್ಲೇಕ್ಸ ಹಾಕಿದ್ದೀನಿ ನೋಡ್ರಿ. ಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಇಲ್ಲ ಚಿಲ್ಲಿ ಫ್ಲೇಕ್ಸ್ ಆದರೂ ಹಾಕ್ಬೋದು. ಕೆಂಪು ಖಾರ ಹಾಕಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಅದಕ್ಕೆ ನಾನು ಸಾಲ್ಟ್ ಹಾಕಿರ್ತೀನಲ್ಲ, ಅಂದ್ರೆ ಡೈಲಿ ಯೂಸ್ ಮಾಡೋದು, ಅದಕ್ಕಂತ ಹಾಕಕ್ಕೆ ಹೋಗಿಲ್ಲ ರೀ. ಸಂಜೆಗೆ ಅಡುಗೆ ಮಾಡಮ್ದಾಗಾದ್ರೆ ಅದು ಸಾಲ್ಟ್ ಹಾ ಅಂದ್ರೆ ಖಾರದ ಪುಡಿ ಬಳಸ್ತೀನಿ, ಈಗೇನು ಹಾಕಕ್ಕೆ ಹೋಗಿಲ್ಲ ರೀ. ಈಗ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಇನ್ನು ಚಪಾತಿ ಮಾಡಿಕೊಡ್ಬೇಕು. ಚಪಾತಿ ಮಾಡಿ ಕೊಟ್ಟಾರೆ. ಮನು ಇದ್ರೆ ಅದು ಏನಂತಾರಪ್ಪ, ಟ್ರಿಮ್ಮರ್ ಟ್ರಿಮ್ಮರ್ ಅಂತ ಅಂತ ಅಂದ್ಕೊಂಡಿದ್ದೀನಿ, ಅದನ್ನ ತರಿಸಿದ್ದಾರೆ. ಟ್ರಿಮ್ಮರ್ ಅಲ್ಲ ಮನು?
ಅದನ್ನ ತರಿಸಿದ್ದ, ಅದನ್ನ ಹೆಂಗೈತೆ ಅಂತ ನೋಡಾಕತ್ತಿದ್ದೆ ನೋಡ್ರಿ. ಅಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂತದು. ಅದನ್ನ ಹೆಂಗೈತೆ ಅಂತ ಚೆಕ್ ಮಾಡಾಕತ್ತಿದ್ದೆ ರೀ. ಇನ್ನು
ಇನ್ನೂ ದಾಡಿನೇ ಬಂದಿಲ್ಲ ರೀ. ಆದರೆ ಎನ್ ಸಿ ಸಿ ಕ್ಲಾಸಿಗೆ ಹೋಗ್ತಾನಲ್ಲ, ಹೀಗಾಗಿ ಅಲ್ಲಿ ಕಂಪಲ್ಸರಿ ಒಂದು ಎರಡು ಕೂದಲ ಬಂದ್ರೂ ಸೇವಿಂಗ್ ಮಾಡ್ಕೊಂಡೇ ಬರ್ಬೇಕಂತ, ಅಂದ್ರೆ ರೂಲ್ಸ್ ಐತಂತ್ರಿ. ಅದಕ್ಕಂತ ತರಿಸ್ತೀನಿ ಮಮ್ಮಿ ಅಂತ ತರ್ಸ್ಯಾನ ನೋಡ್ರಿ. ಈ ರೀತಿ ಐತಿ, ಅವನಿಗೆ ಇಷ್ಟ ಆಯಿತು. ಅಂದ್ರೆ ನಮಗೇನು ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಮಕ್ಳಿಗೆ ಏನು ಅವಶ್ಯಕತೆ ಐತಿ ಅದನ್ನ ಅವ್ರಿಗೆ ತಂದು ಕೊಡೋದು ನಮ್ಮ ಕರ್ತವ್ಯ ಅಲ್ರಿ.
ಈ ಕಡೆ ತನು ಮತ್ತು ಅವ್ರ ಫ್ರೆಂಡ್ ಕೂಡಿ ಅಭ್ಯಾಸ ಮಾಡಾಕತ್ತಿದ್ರು. ಇನ್ನೊಬ್ಬಾಕಿ ಫ್ರೆಂಡನ್ನೇ ವಿಡಿಯೋ ಕಾಲ್ ಮಾಡಿದ್ಲಂತ ಈ ರೀತಿ ಮಾತಾಡ್ಕೊಂತ ಕುಂತಿದ್ರು ನೋಡ್ರಿ. ಈಗಿನ ಮಕ್ಳು ಅಭ್ಯಾಸಕ್ಕಿಂತ ಜಾಸ್ತಿ ಮೊಬೈಲ್ ಮೇಲೆ ಕಾನ್ಸಂಟ್ರೇಷನ್ ಇರ್ತೈತಿ. ನಮ್ಮ ತಂಗಿ ಮಗಳು ಬಂದಿದ್ಲು, ಆಕಿನೂ ಕುರ್ಕುರೆ ತಿನ್ಕೊಂತ ಆಕಿನೂ ಮೊಬೈಲ್ ನೋಡೋದ್ರೊಳಗೆ ಇಂಟ್ರೆಸ್ಟ್ ತೋರಿಸ್ತಾಳು. ಈಗಿನ ಮಕ್ಳು ಹಂಗೆ ನೋಡ್ರಿ. ಈಗ ರಾತ್ರಿ ಅಂದ್ರೆ ಏಳು ಗಂಟೆ ಆಗೈತೆ ನೋಡ್ರಿ. ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ. ಪಟ್ ಪಟ್ ಅಂತೇಳಿ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ಅಡುಗೆ ಮಾಡಿಬಿಟ್ಟು ಅಲ್ಲಿ ನಿಂಗದ ಗುಡಿಯವರು ಗಣಪತಿ ಗುಡಿ ಹತ್ರ ಬರ್ತಾರಂತ, ಬರ್ರಿ ಭೇಟಿ ಆಗೋಣ ಅಂತಂದರು. ಅದಕ್ಕಂತ ಸ್ವಲ್ಪ ಅಡುಗೆ ಮಾಡಿಬಿಟ್ಟು, ಅಂದ್ರೆ ಒಂದು ಪಲ್ಯ ಮತ್ತು ಪಾಯಸ ಮಾಡಿಬಿಟ್ಟು ಹೋಗ್ಬಿಟ್ರೆ ಬಂದ ಕೂಡಲೇ ಚಪಾತಿ ಮತ್ತು ಸಾರು ಮಾಡಕ್ಕೆ ಬರ್ತೈತ್ರಿ. ಅಂದ್ರೆ ಬ್ಯಾಳೆ ಅನ್ನ ಕುಕ್ಕರ್ ಹಚ್ಬಿಟ್ರೆ ಬಂದ ಕೂಡಲೇ ಬ್ಯಾಳಿದ ಒಗ್ಗರಣೆ ಹಾಕಿಬಿಟ್ಟು ಚಪಾತಿ ಮಾಡ್ಕೊಂಡ್ರೆ ಆಗುತ್ತಂತ ಫಸ್ಟಿಗೆ ಪಾಯಸಕ್ಕೆ ಹಾಲು ಕಾಸಕ್ಕೆ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಇವತ್ತು ಸಾಬುದಾನಿ ಪಾಯಸ ಮತ್ತು ಫ್ಲವರ್ ಪಲ್ಯ, ಅನ್ನ ಮತ್ತು ದಾಲ್ ತಡ್ಕ, ಚಪಾತಿ ಅಷ್ಟ ಮಾಡ್ಕೋಬೇಕ್ರಿ. ಚಪಾತಿನ ಹಿಟ್ಟು ಕಲ್ಸಕ್ಕೆ ಹೋಗಂಗಿಲ್ಲ ರೀ. ಮಧ್ಯಾಹ್ನ ಕಲಸಿದ್ದನ ಇನ್ನು ಹಿಟ್ಟಿತ್ತ ಅದನ್ನೇ ಚಪಾತಿ ಮಾಡಬೇಕು. ಅಂದ್ರೆ ಜಾಸ್ತಿನೇ ಕಲಸಿ ಇಟ್ಟಿದ್ದೆ ರೀ. ನೈವೇದ್ಯಕ್ಕಿದ್ರೆ ಪಾಯಸ ಮತ್ತು ರೈಸ್ ಅಷ್ಟೇ ನೈವೇದ್ಯ ಹಿಡಿದ್ರೆ ಐತಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಕಡೆ ಹಾಲು ಕಾಸಕ್ಕೆ ಇಟ್ಬಿಟ್ಟು ಫ್ಲವರ್ ಪಲ್ಯ ಮಾಡ್ಕೊಳಕ್ಕೂ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇದಕ್ಕೇನು ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಕ್ಕೆ ಹೋಗಿಲ್ಲ ರೀ. ಅಂದ್ರೆ ಹಾ ಬಾಸಂಗಿಲ್ಲ ಅಂತ ಹೇಳಿನಲ್ಲ, ಪದೇ ಪದೇ ಏನು ಹೇಳೋದಪ್ಪ ಅನ್ಸುತ್ತೆ ಒಂದೊಂದ್ಸಲ. ಈಗ ಅದು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಜೀರಿಗೆ, ಸಾಸ್ಬಿ, ಕರ್ಬೇವು ಸೊಪ್ಪು, ಸೇಮ್ ಇಂಗ್ರೀಡಿಯೆಂಟ್ಸ್ ರೀ. ಅಂದ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶುಂಠಿ ಯಾ ಯಾವುದೂ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ರೀ. ಶುಂಠಿ ಹಾಕಿದ್ರೆ ನಡಿತೈತಿ, ಬಟ್ ಇದಕ್ಕೆ ಶುಂಠಿ ಹಾಕಿದ್ರೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ರೀ. ಮತ್ತು ಆಲೂಗಡ್ಡೆ ಅಂದ್ರೆ ಬಟಾಟೆ ಪಲ್ಯಕ್ಕೆ, ಬಟಾಣಿ ಪಲ್ಯಕ್ಕೆ ಶುಂಠಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಬಟ್ ಇದಕ್ಕೇನು ಅಷ್ಟೊಂದು ಅವಶ್ಯಕತೆ ಬೀಳಂಗಿಲ್ಲ. ಅದಕ್ಕಂತೇಳಿ ನಾನು ಬರೀ ಜೀರಿಗೆ, ಸಾಸ್ಬಿ, ಕರ್ಬೇವು ಸೊಪ್ಪು, ಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿಬಿಟ್ಟು ಹಾಕ್ಬೇಕಂತ ಮೆಣ್ಸಿನ್ಕಾಯಿನ ಕುಟ್ಬಿಟ್ಟು ಹಾಕ್ತೀನಿ ರೀ. ಅಂದ್ರೆ ಕುಟ್ಕೊಳಕತ್ತಿದ್ದು ಮಿಕ್ಸರ್ಕಿಂತ ಇದೇ ರೀತಿ ಕುಟ್ಬಿಟ್ರೆ ಜಲ್ದಿನೂ ಆಗುತ್ತೆ ಮತ್ತು ಸ್ವಲ್ಪ ದಪ್ಪ ದಪ್ಪಾಗಿರ್ತೈತೆ ಅಲ್ರಿ. ಮಿಕ್ಸರ್ ಒಳಗೆ ಪೂರ್ತಿಯಾಗಿ ಸಣ್ಣ ಆಗ್ಬಿಡ್ತೈತಿ. ಅದಕ್ಕಂತ ಇದ್ರ ಕಲ್ಲೊಳಗೆ ಕುಟ್ಕೊಂಡ್ರೆ ಆಯ್ತಂತ ಕುಟ್ಟಾಕತ್ತೀನಿ ನೋಡ್ರಿ. ನೀವು ಅನ್ಬೋದು ಇವತ್ತು ಅಕ್ಕ ಏನು ಫ್ಯಾಷನ್ ಭಾಳ ಜಾಸ್ತಿ ಮಾಡ್ಯಾಳೋ, ಡ್ರೆಸ್ ಎಲ್ಲ ಏನು ಸೈಡಿಗೆ ಕಟ್ಟಿದ್ದಿದ್ದು ಹಾಕೊಂಡಾಳ ಅಂತೇಳಿ. ಬಟ್ ಇದು ನಾನು ಹೊಲಿಸಿದ್ದಲ್ಲ ರೀ.
ತನುಗಂತ ನಮ್ಮ ತಂಗಿ ಹೊಲ್ದು ಕೊಟ್ಟಿದ್ಲು ರೀ. ಹೀಗಾಗಿ ಅದು ಒಂದು ವರ್ಷ ಆಯಿತು ಹೊಲ್ಸಿಟ್ಬಿಟ್ಟು, ಆದ್ರೆ ಆಕಿ ಉಟ್ಕೊಳಕ್ಕೆ ತಯಾರಿಲ್ಲ ರೀ. ಹೀಗಾಗಿ ಅದನ್ನ ಇವತ್ತು ನಾನು ಉಟ್ಕೊಂಡಿದ್ದು. ಇವತ್ತು ಕಲರ ಗ್ರೀನ್ ಸಾರಿ ಗ್ರೇ ಇತ್ತಲ್ರಿ, ಹೀಗಾಗಿ ಕಲರ್ ಇದು ಗ್ರೇ ಐತಿ, ಉಟ್ಕೊಂಡ್ರಾಯ್ತು. ಒಂದು ಸ್ವಲ್ಪ ದಿವಸ ಉಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮ ಮನೆಯೊಳಗೆ ನನ್ನ ಮಗನಿಗಾಗಲಿ ನಮ್ಮ ಮನೆಯವ್ರಿಗೆ ಮನೆಯವ್ರಿಗೆ ಆಗಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಹಿಂಗೆ ಈ ರೀತಿ ತೋಳಿಗೆಲ್ಲ ಕಟ್ ಬಂದೈತಲ್ರಿ. ನಾನು ಯಾವತ್ತೂ ಈ ರೀತಿ ಡ್ರೆಸ್ ಆಗಲಿ ಸಾ ಬ್ಲೌಸ್ ಆಗಲಿ ಹಾಕಿಲ್ಲ ರೀ, ಅಂದ್ರೆ ಉಟ್ಕೊಂಡಿಲ್ಲ. ನನಗೊಂಥರನೂ ಅನ್ಸಾಕತ್ತಿತ್ತು, ಹೊಸದೈತಪ್ಪ ಏನು ವೇಸ್ಟ್ ಮಾಡೋದು ಅಂಥೇಳಿ ಉಟ್ಕೊಂಡಂಗೆ ಆಗೈತೆ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಈ ರೀತಿ ಕಟ್ಟಿದ್ದಿದ್ದು ಮತ್ತು ಫ್ಯಾಷನಾಗಿ ಹೊಲಿಸ್ಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಈಗ ಪಲ್ಯನೂ ರೆಡಿ ಆಕತೈತೆ ನೋಡ್ರಿ. ಮೆಣಸಿನ್ಕಾಯಿ ಕುಟ್ಬಿಟ್ಟು ಹಾಕಿದ್ದೀನಿ ಮತ್ತು ಅದಕ್ಕೆ ಬೇಕಾಗಿದ್ದಷ್ಟು ಸಾಲ್ಟ್ ಚಲೋತ್ನಾಗ ಹುರ್ಕೊಂಬಿಟ್ಟು ಅದು ಫ್ಲವರ್ ಫಸ್ಟಿಗೆ ಫ್ಲವರ್ ನಾನು ಬಿಸಿನೀರೊಳಗೆ ಒಂದು ಎರಡು ನಿಮಿಷ ಕುದಿಸಿದ್ದೀನಿ ರೀ. ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ, ಅಂದರೆ ಜಲ್ದಿ ಬೆಂದ್ಬಿಡ್ತೈತ್ರಿ. ಲಾಸ್ಟಿಗೆ ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಸಿಂಪಲ್ಲಾಗೆ ಪಲ್ಯನೂ ರೆಡಿ ಆಗುತ್ತೆ ನೋಡಿರಿ. ಪಲ್ಯನೂ ರೆಡಿ ಆಯಿತು. ಈಗ ಪಾಯಸ ಮಾಡ್ಕೊಳಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡ್ಕೊಂಡ್ರಾಯ್ತಂತ ತೊಗೊಂಡಿದ್ದೀನಿ ನೋಡಿರಿ. ಇದು ಈ ರೀತಿ ಪಾಯಸಕ್ಕಾಗಲಿ ಯಾವುದೇ ಸ್ವೀಟ್ ಮಾಡೋಕ್ಕೆ ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡೋದು ದೊಡ್ಡ ಕಷ್ಟ ಅನ್ಸುತ್ತೆ ರೀ, ಯಾಕಂದರೆ ಜಲ್ದಿ ಕಟ್ ಆಗೋದೇ ಇಲ್ಲ. ಈಗ ಬಾದಾಮಿ ಸಾರಿ ಗೋಡಂಬಿ ಜಲ್ದಿ ಕಟ್ ಆಗ್ತಾವೆ, ಬಟ್ ಬಾದಾಮಿ ಇದ್ರೆ ಸ್ವಲ್ಪ ಬಿರುಸಿರ್ತಾವಲ್ರಿ, ಚಾಕುದ್ಲೆ ಕಟ್ ಮಾಡೋದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಆದರೂ ಕಟ್ ಮಾಡಿ ಹಾಕಿಬಿಟ್ರೆ ರುಚಿ ಬರ್ತೈತ್ರಿ. ಈಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಾಲು ಬಿಸಿ ಆಗ್ಯಾವು. ಈಗ ಸಾಬುದಾನಿ ಮಾಡಾಕಿದ್ರೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅವರು ಫೋನ್ ಹಚ್ಚಿದ್ರು, ನಿಂಗೆ ಸಾರಿ ಗಣಪತಿ ಗುಡಿ ಅಂತಾಗ ಬಂದೀವಿ ಬರ್ರಿ ಅಂತೇಳಿ. ಆಯ್ತು ರೀ ಬರ್ತೀನಿ ಅಂತ ಅವ್ರಿಗೆ ಹೇಳಿಬಿಟ್ಟು ಈಗ ಪಾಯಸ ಮಾಡಾಕತ್ತೀನಿ ನೋಡಿರಿ. ಪಾಯಸ ಅಷ್ಟು ಮಾಡಿ ಇಟ್ಟು ಹೋಗ್ಬಿಡ್ತೀನಿ. ಬಂದ ಕೂಡಲೇ ಚಪಾತಿ ಮಾಡ್ತೀನಿ ಮತ್ತು ಅನ್ನ ಮತ್ತು ಬ್ಯಾಳಿನ ಕುಕ್ಕರ್ ಹಚ್ಚಿ ಹೋಗ್ತೀನಿ ರೀ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಅಂದ್ರೆ ನಮ್ಮ ಮನೆಯವರು ಮನ್ಯಾಗಿದ್ರು, ಬಂದ್ ಮಾಡಿಬಿಟ್ಟು ಹೋಗ್ರಿ ನೀವು ಎಲ್ಲರೂ ಹೋಗೋದಿದ್ರಂತೆ ಕುಕ್ಕರ್ ಹಚ್ಚಿಬಿಟ್ಟು ಹೋದ್ರಾಯ್ತಂತ ಪಾಯಸನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಎರಡು ಮೂರು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅವನ್ನ ತುಪ್ಪ ಒಳಗೆ ಹುರ್ಕೊಂಬಿಟ್ಟು ತೆಗೆದು ಅದೇ ಏನು ತುಪ್ಪ ಇರ್ತೈತಲ್ಲ ಒಂದು ಬಟ್ಲಷ್ಟು ಸಾಬುದಾನಿನ ಒಂದು ಮೂರಿಂದ ನಾಲ್ಕು ತಾಸು ನೆನೆಸ್ಕೊಂಡಿದ್ದ ಸಾಬುದಾನಿ ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೋಬೇಕ್ರಿ. ಅಂದ್ರೆ ಅದು ಸ್ವಲ್ಪ ಸಾಬುದಾನಿ ಲೈಟ್ ಕಲರ್ ಆಗೋ ಮಟ್ಟ ಹುರ್ಕೊಂಬಿಟ್ಟು ಅದಕ್ಕೆ ಕಾಸಿಟ್ಟಿದ್ದ ಹಾಲನ್ನು ಹಾಕಿಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಚೆಂದಾಗಿ ಅದು ಸಾಬುದಾನಿ ಎಲ್ಲ ಸಾಫ್ಟ್ ಆಗೋ ಮಟ್ಟ ಕುದಿಸ್ಬೇಕು. ನಾನು ಅವಸರೊಳಗೆ ಪಟ ಪಟ ಅಂಥೇಳಿ ಮಾಡಾಕತ್ತಿದ್ದೆ ರೀ, ಯಾಕಂದ್ರೆ ಅವರು ಬಂದಾರಂತಂದ್ರಲ್ಲ, ಹೀಗಾಗಿ ಪಟ್ನೆ ಮಾಡಿಟ್ಬಿಟ್ಟು ಹೋದ್ರಾಯ್ತು ಅಂತೇಳಿ. ಯಾಕಂದ್ರೆ ಮಾತಾಡ್ಕೊಂತ ಕುಂತು ಬಿಟ್ರೆ ಲೇಟ್ ಆಗ್ಬಿಡ್ತೈತಿ. ಹೀಗಾಗಿ ಸ್ವಲ್ಪ ಅರ್ಧಂಬರ್ಧ ಅಡುಗೆ ಆಗ್ಬಿಟ್ಟಿತ್ತಂದ್ರೆ ಬಂದ ಕೂಡಲೇ ಸ್ವಲ್ಪ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಎಲ್ಲ ಮಾಡೋದಂದ್ರೆ ಟೈಮ್ ಹಿಡಿತೈತ್ರಿ. ಈಗ ಏಲಕ್ಕಿನೂ ಹಾಕಿದೆ ನೋಡಿರಿ, ಒಂದು ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೆ ಮತ್ತು ಬೆಲ್ಲನ ಕರಗಿಸ್ಬಿಟ್ಟು ಹಾಕಿದ್ದೀನಿ ರೀ. ನೀವು ಸಕ್ಕರೆ ಆದರೂ ಹಾಕ್ಬೋದು, ಬಟ್ ನಾನಿಲ್ಲಿ ಬೆಲ್ಲ ಹಾಕಿದ್ದು. ಬೆಲ್ಲ ಮತ್ತು ಹುರಿದಿಟ್ಟಿದ್ದ ಗೋಡಂಬಿ ಮತ್ತು ಬಾದಾಮಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಮಸ್ತಾಗಿ ಸಾಬುದಾನಿ ಪಾಯಸ ರೆಡಿ ಆಗುತ್ತೆ ನೋಡಿರಿ. ಈ ಪಾಯಸ ರೆಡಿ ಮಾಡಿ ಇಟ್ಬಿಟ್ಟು ಗುಡಿ ಕಡೆ ಹೊಂಟಿದ್ದೆ ರೀ. ಅಂದ್ರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ರೀ, ನಡ್ಕೊತ ಹೊಂಟಿದ್ದೀನಿ ನೋಡಿರಿ. ಅಂದ್ರೆ ಆಟೋಕ್ಕೆ ಹೋಗೋಷ್ಟೇನು ದೂರ ಇಲ್ಲ, ಒಂದು ಐದಾರು ಐದಾರು ರೋಡ್ ದಾಟ್ಬಿಟ್ಟು ಹೋಗಬೇಕು. ನಮ್ಮ ಮನೆಯಿಂದ ಸಮೀಪನ ಆಗುತ್ತೆ. ಅದಕ್ಕೆ ನಾನು ಒಬ್ಬಾಕಿನೇ ಹೊಂಟಿದ್ದೀನಿ ನೋಡಿರಿ. ನಮ್ಮ ತನು ಇದ್ರೆ ಅವ್ರ ಫ್ರೆಂಡ್ ಬಂದಿದ್ರಲ್ಲ, ಹೀಗಾಗಿ ಕುಂತಿದ್ಲು. ಈಗ ಗಣಪತಿ ಗುಡಿ ಹತ್ರ ಬಂದಿದ್ದೀನಿ ನೋಡಿರಿ. ನವರಾತ್ರಿ ಸಲಿಂದ ಎಲ್ಲ ಹೆಣ್ಮಕ್ಳೆಲ್ಲ ಗೋಳೆ ಆಗಿಬಿಟ್ಟು ಫೋಟೋದು ತಕ್ಕೊಳಕತ್ತಿದ್ರು. ಎಲ್ಲರೂ ಗ್ರೇ ಸಾರಿ ಹಾಕೊಂಡ್ಬಿಟ್ಟು ಹಾಗಾದ್ರೆ ಗುಡಿಯವರು ಬಂದಿದ್ರು. ಅವ್ರ ಸಂಗಟ ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಮಾತಾಡಿ ಹೋದ್ರಾಯ್ತಂತೇಳಿ ನಾನು ಗಣಪತಿಗೆ ಫಸ್ಟಿಗೆ ನಮಸ್ಕಾರ ಮಾಡಿಕೊಂಡು ಕುಂತಿದ್ದೀನಿ ರೀ. ಅವರು ಬಂದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬರ್ರಿ ಕುಂದ್ರನಂತೆ ಅಲ್ಲೇ ಗುಡಿ ಒಳಗೆ ಒಂದು ಅರ್ಧ ತಾಸು ಮ್ಯಾಲೆ ಕುಂತಿದ್ದೀವಿ ರೀ. ಕುಂತ್ಬಿಟ್ಟು ಮನೆಗೆ ಬಂದು ಅಡುಗೆನೂ ಮಾಡಿದೆ ನೋಡಿರಿ. ಅನ್ನ ಮತ್ತು ಬ್ಯಾಳೆ ಕುಕ್ಕರ್ ಹಚ್ಚಿ ಹೋಗಿದ್ದೆ ಅಲ್ರಿ. ಬ್ಯಾಳಿನ ಒಗ್ಗರಣೆ ಹಾಕಿಬಿಟ್ಟು ಅನ್ನ ಮಾಡಿದೆ ರೀ. ಮತ್ತು ಪಲ್ಯ ಮತ್ತು ಪಾಯಸ ಇದ್ರೆ ಫಸ್ಟನ್ನ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಚಪಾತಿ ಅಷ್ಟು ಮಾಡ್ಕೊಂಡೆ ರೀ. ಅಂದ್ರೆ ಹಿಟ್ಟು ಕಲಸಿದ್ದಿತ್ತಲ್ರಿ ಮಧ್ಯಾಹ್ನ, ಅದಕ್ಕಂತೇಳಿ ನೈವೇದ್ಯಕ್ಕೆ ನಾನು ಚಪಾತಿ ಇಡಾಕೆ ಹೋಗಿದ್ದಿಲ್ಲ. ಮಧ್ಯಾಹ್ನ ಎಲ್ಲರೂ ಊಟ ಮಾಡಿದ್ರಲ್ರಿ, ಹೀಗಾಗಿ ಅದು ನೈವೇದ್ಯಕ್ಕೆ ಇಡಾಕೆ ಹೋಗಿದ್ದಿಲ್ಲ ರೀ. ಈಗ ಎಲ್ಲನ ತಂದುಬಿಟ್ಟು ಇಟ್ಟಿದ್ದೀವಿ ನೋಡಿರಿ. ಇನ್ನು ಊಟನ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಎಲ್ಲರೂ ಕಾಯಕತ್ತಿದ್ರು. ಲೇಟ್ ಆಗೈತ್ರಿ ಇವತ್ತು, ಒಂಬತ್ತುವರೆ ಆಗಕ್ಕೆ ಬಂದಿತ್ತು ಊಟಕ್ಕೆ ರೀ. ಯಾವಾಗಲೂ ಜಲ್ದಿನೇ ಮಾಡ್ತೀವಿ ನಾವು, ಎಂಟುವರೆಗಿನೇ ಮಾಡೋದು. ಯಾರೂ ಇದ್ದಿದ್ದಿಲ್ಲ ಅಂದ್ರೆ ಸ್ವಲ್ಪ, ಅಂದ್ರೆ ಯಾರೇ ಹೊರಗೆ ಹೋಗ್ಬಿಟ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಅಂದ್ರೆ ನನಗೂ ಹಶು ಆಗಿತ್ತು, ಬಟ್ ಬಂದ ಕೂಡಲೇ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮಾಡಬೇಕಾಗುತ್ತಲ್ರಿ. ಬಂದು ಚಪಾತಿ ಮತ್ತು ಎಲ್ಲ ಮಾಡಿಕೊಂಡು ದೇವ್ರ ದೇವ್ರ ನೈವೇದ್ಯ ಹಿಡಿದು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಬಿಟ್ಟು ಆಮೇಲೆ ನಾನು ಹಚ್ಕೋಬೇಕ್ರಿ. ಯಾಕಂದರೆ ನಮ್ಮ ಮನೆಯವ್ರು ಇವತ್ತು ಬರ್ರಿ ಅಂತ ಎರಡು ಸಲ ಕರೆದ್ರೂ ಬಂದಿಲ್ಲ. ಯಾಕಂದ್ರೆ ನಿನ್ನೆ ಇಡುವೊಳಗೆ ನಮ್ಮ ಮನೆಯವ್ರು ಭಾಳ ಅರ್ಜೆಂಟ್ ಮಾಡ್ತಾರಂತೇಳಿ ಅಂದಿದ್ದೆಲ್ಲ, ಅದಕ್ಕಂತೇಳಿ ಏನೋ ಗೊತ್ತಿಲ್ಲ. ಆದ್ರೆ ಬರ್ರಿ ಅಂಥೇಳಿ ಎರಡು ಮೂರು ಸಲ ಪ್ಲೇಟ್ ಹಚ್ಬಿಟ್ಟು ಕರೆದ್ರೂ ಬರಲಾಗಿದ್ರು. ಯಾಕಂದರೆ ಫೋನ್ ಒಳಗೆ ಇಂಪಾರ್ಟೆಂಟ್ ರಾಜಕಾರಣಿದೆಲ್ಲ ನೋಡ್ತಿರ್ತಾರಲ್ರಿ, ಹೀಗಾಗಿ ಕರೆದಿದ್ದು ಜಲ್ದಿ ಕೇಳಿಸೋದೇ ಇಲ್ಲ. ಮತ್ತು ಏನರ ಹೇಳಿಬಿಟ್ರೆ ಬೇರೆದವ್ರು ಕಮೆಂಟ್ ಮಾಡ್ತಾ ಇರ್ತಾರೆ, ಗಂಡಿಗೆ ರೆಸ್ಪೆಕ್ಟ್ ಕೊಡು ಅಂಥೇಳಿ. ನಂಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕಂತೇಳಿ ಅನ್ನೋದು ನಂಗೆ ಗೊತ್ತೈತ್ರಿ. ಯಾರ ಕಡೆಯಿಂದ ಏನೂ ಕಲಿಬೇಕಾಗಿಲ್ಲ. ಯಾಕಂದ್ರೆ ನಾನು ಯಾವಾಗಲೂ ರೆಸ್ಪೆಕ್ಟ್ ಕೊಟ್ಟನ ಮಾತಾಡೋದು. ಎಲ್ಲರೂ ಹೋಗೋ ಬಾರೋ ಹೆಸರು ಹಿಡಿದು ಕರೀತಾರೆ. ನಾನು ರೀ ಸಾಹೇಬ್ರ ಎಲ್ಲರೇ ಮಾತಾಡೋಕೆ ಹೋಗಂಗಿಲ್ಲ. ಬಟ್ ನಾವು ಹೆಂಗಿದ್ರು ಅನ್ನೋರಂತೂ ಅಂತ ಇರ್ತಾರಲ್ರಿ. ಈಗ ಪ್ಲೇಟ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನನ್ನ ಮಗ ಇದ್ರೆ ನನ್ನ ಮಗ ಮತ್ತು ತನು ಎಲ್ಲರೂ ಬಂದು ಕುಂತಾರ. ಆದರೆ ನಮ್ಮ ಮನೆಯವ್ರಿಗೆ ಪ್ಲೇಟ್ ಫಸ್ಟಿಗೆ ಹಚ್ಚಿ ಇಟ್ಟಿದ್ದೀನಿ, ಇನ್ನೂ ಬಂದಿತ್ತಿಲ್ಲ ಅವರು. ಬರ್ರಿ ಅಂಥೇಳಿ ಒಂದು ಎರಡು ಮೂರು ಸಲ ಕರೆದ್ಮೇಲೆ ಬಂದರು. ಪಾಯಸ ಹೆಂಗಾಗೈತೆ ಅಂತ ಕೇಳಾಕತ್ತಿದ್ದೆ ರೀ ನಮ್ಮ ಮನುಗ. ಭಾರಿ ಆಗೈತೆ ಮಮ್ಮಿ, ಟೇಸ್ಟ್ ಆಗೈತೆ ಅಂತಂದ. ಅವ್ನ ಕೆಲಸ ರೀ ಊಟ ಬಿಡಿಸಿ ಪಾಪ ಅವ್ನಿಗೆ ಫೋಟೋ ತೆಗಿಯಕ್ಕೆ ಹಚ್ಚಿದ್ದು. ಯಾಕಂದ್ರೆ ಏನಂತಾರೆ, ವಿಡಿಯೋ ಮಾಡೋದೊಂದು ದೊಡ್ಡ ಕೆಲಸನೇ ಆಗ್ಬಿಡ್ತೈ ಬಿಡ್ತೈತ್ರಿ. ಅಂದ್ರೆ ಪ್ಲೇಟ್ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಕ್ಲಿಪ್ ತೊಗೊಂಡ್ರೆ ನಮಗೂ ಖುಷಿ ಅನಿಸುತ್ತಲ್ಲ ಎಲ್ಲ. ಏನಂತಾರಪ್ಪ, ಈ ರೀತಿ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿನ್ನ ಊಟ ಮಾಡೋಣ ಬರ್ರಿ.
ನಿನ್ನಿದು ಹಲ್ವಾನು ಸ್ವಲ್ಪ ಉಳಿದಿತ್ತ, ಜಾಸ್ತಿ ಮಾಡಿದ್ದೆ ಅಲ್ರಿ ಅದು ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾ ಮತ್ತು ನಮ್ಮ ಮನೆಯವರು ಸೋನ್ ಪಾಪಡಿ ತಂದಿದ್ರು, ಸಾಬುದಾನಿ ಪಾಯಸ, ರೈಸ ಮತ್ತು ದಾಲ್. ಇನ್ನು ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಸ್ತಾಗಿ ಎಲ್ಲರೂ ಕುಂತು ಊಟ ಮಾಡಿದ್ವಿ. ಇದು ಆ್ಯಕ್ಚುಲಿ ಶುಕ್ರವಾರದ ವಿಡಿಯೋ ರೀ. ನನಗೆ ಅದು ಎಡಿಟ್ ಮಾಡಿ ಹಾಕಕ್ಕೆ ನೆನಪನೇ ಆಗಿತ್ತಿಲ್ಲ ರೀ, ಅಂದರೆ ಅದು ಮಿಸ್ ಆಗಿತ್ತು. ನಾನು ಮನೆಯೊಳಗೆ ಧೂಪ ಮಾಡಿ ತೋರಿಸ್ತೀನಿ ಅಂತ ಅಂದಿದ್ದೆ ಅಲ್ರಿ, ಅದನ್ನ ಇವತ್ತು ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಅದು ಏನಂತಾರೆ ಗೋಮಯ ಅಂದ್ರೆ ನಮ್ಮ ಕಡೆ ಹೆಂಡಿ ಅಂತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ. ಅದನ್ನ ತಂದು ಕೊಟ್ಟಿದ್ರು, ಅದನ್ನ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಕುಳ್ನು ಹಚ್ಚಿ ಇಟ್ಟಿದ್ದೀನಿ, ಅಂದರೆ ಧೂಪ ಹಾಕಕ್ಕೆ ಬರ್ತೈತೆ ಅಂತ. ಮತ್ತು ಈ ರೀತಿ ಧೂಪನೂ ಮಾಡ್ಕೋಬೋದು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಟ್ರೈ ಮಾಡಾಕತ್ತಿದ್ದು. ಅದಕ್ಕೆ ನಾನು ಲಾವಂಚದ ಬೇರ ಮತ್ತು ಕರುಪ್ರ ರೀ ಮತ್ತು ಲೋಬಾನ ರೀ, ಧೂಪ ಎಲ್ಲ ಹಾಕ್ತೀವಲ್ಲ ನಾವು, ಅದನ್ನು ಇದಕ್ಕೆ ಹಾಕಾಕತ್ತಿದ್ವು. ಅಂದ್ರೆ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಳೋಣ ಅಂತೇಳಿ. ಮತ್ತು ಒಂದು ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಬೇಕಂದ್ರೆ ನೀವು ಲವಂಗ ನಿಮ್ಗೆ ಯಾವುದು ಹಾಕ್ಬೇಕನ್ಸುತ್ತಲ್ಲ ಅದನ್ನ ಹಾಕ್ಬೋದು ರೀ. ಬಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಪಲಾವ್ ಎಲೆ ರೀ, ಅಂದ್ರೆ ಪಲಾವ್ ಎಲೆ ಹಾಕಿ ಧೂಪ ಮಾಡಿಬಿಟ್ರೆ ಚಲೋ ಅಂತ ಹೇಳ್ತಾರೆ. ಈ ರೀತಿ ಮಾಡಾಕತ್ತಿದ್ದು ನೋಡಿರಿ. ನಾನು ಭಾಳ ದಿವಸದಿಂದ ಒಂದು ವರ್ಷದಿಂದ ಅನ್ಸುತ್ತೆ ಅದನ್ನ ಯಾವುದೋ ಒಂದು ಇನ್ಸ್ಟಾಗ್ರಾಮಾಗು ಎಲ್ಲೋ ನೋಡಿದ ನೆನಪು, ಅದನ್ನ ಟ್ರೈ ಮಾಡಾಕತ್ತಿದ್ದು ನೋಡಿರಿ. ಅದಕ್ಕೆ ತುಪ್ಪನ ಹಾಕಿದ್ದು. ಆ್ಯಕ್ಚುಲಿ ಇದಕ್ಕೆ ಏನಂತಾರೆ ಆಕಳಿಂದ ತಂದಿದ್ದ ತುಪ್ಪನ ಹಾಕಬೇಕಿದ್ರಿ. ಬಟ್ ನಾನು ಇಲ್ಲಿ ನಂದಿನಿ ತುಪ್ಪನ ಹಾಕಿದ್ದು. ಬಟ್ ಪ್ಯೂವರ್ ತುಪ್ಪ ಇದ್ರೆ ಹಾಕೋದು ಬೆಸ್ಟ್ ನೋಡಿರಿ. ಅದು ಗೋಮಯ ಇತ್ತಲ್ರಿ, ಅದಕ್ಕೆ ನಾನು ಇದನ್ನೆಲ್ಲ ಪೌಡ್ರ್ ಮಾಡ್ಕೊಂಬಿಟ್ಟು ಇದಕ್ಕೆ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೋಕತ್ತಿದ್ದು, ಕೈ ಮಾತ್ರ ನೋಸ್ತಿರ್ತಾವೆ ರೀ. ಸ್ವಲ್ಪ ಫಸ್ಟಿಗೆ ಟ್ರೈ ಮಾಡ್ಬೋದು, ಒಬ್ರಿಗೆ ಅಂದ್ರೆ ಸ್ವಲ್ಪ ಹೈರಾಣ ಆಗುತ್ತೆ. ಅದನ್ನೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕಲ್ಸ್ಕೋಬೇಕ್ರಿ. ನಿಮ್ಗೆ ಕೈಲೇ ಕಲ್ಸೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಕೈಗೆ ಗ್ಲೌಸ್ ಹಾಕೊಂಡ್ಬಿಟ್ಟು ಕಲ್ಸ್ಕೋಬೋದು ರೀ. ಬಟ್ ನಮಗೇನು ಆ ರೀತಿ ಅಂದ್ರೆ ಒಬ್ಬೊಬ್ಬರಿಗೆ ಇಷ್ಟ ಆಗಂಗಿಲ್ಲಲ್ಲ, ಅವರು ಗ್ಲೌಸ್ ಹಾಕೊಂಡ್ಬಿಟ್ಟು ಮಾಡ್ಕೋಬೋದು. ಬಟ್ ಆಕಳ ಸಾಕ್ದವ್ರಿಗೆ ಅಂತೂ ಈ ರೀತಿ ಏನು ಮಾಡೋಕ್ಕೇನು ಏನು ಅನ್ಸಂಗಿಲ್ಲ ರೀ. ಬಟ್ ನಿಮ್ಗೆ ಒಂಥರ ಅನಿಸ್ತಿತ್ತಂದ್ರೆ ನೀವು ಗ್ಲೌಸ್ ಹಾಕಿಬಿಟ್ಟು ಮಾಡ್ಕೋಬೋದು ನೋಡಿರಿ. ನಮಗೇನು ಆ ರೀತಿ ಅನ್ಸಲ್ಲ. ನಾವು ಸಣ್ಣವರಿದ್ದಾಗೆಲ್ಲ ಫಸ್ಟಿಗೆ ಅಂಗಳ ಎಲ್ಲ ಹೆಂಡಿಲೇ ಸಾರಿಸ್ಬಿಟ್ಟು ರಂಗೋಲಿ ಅದು ಹಾಕ್ತಿದ್ವಿ. ಬಟ್ ನಮಗೇನು ಆ ರೀತಿ ಅನ್ಸಂಗಿಲ್ಲ ರೀ. ನಿಮ್ಗೆ ಒಂದು ಸ್ವಲ್ಪ ಇದು ಅನಿಸ್ತಿದ್ರೆ ಅಂದ್ರೆ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಗ್ಲೌಸ್ ಹಾಕೊಂಡ್ಬಿಟ್ಟು ಟ್ರೈ ಮಾಡಿರಿ. ಈಗ ಅದನ್ನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಇದು ನಿನ್ನೆ ತಂದಿದ್ದು, ಸ್ವಲ್ಪ ಅದು ಒಣಗ್ದಂಗೆ ಆಗೈತ್ರಿ. ಹಂಗೆ ಮುಚ್ಚಿಟ್ಬಿಟ್ರೆ ಅದ್ರಾಗೆಲ್ಲ ಹುಳ ಆಗೋ ಚಾನ್ಸ್ ಇರ್ತೈತ್ರಿ. ಅದಕ್ಕಂತ ನಾನು ಓಪನ್ನಾಗಿನೇ ಇಟ್ಟಿದ್ದು. ಈ ರೀತಿ ಒಂದು ಪೈಪ್ ತೊಗೊಂಡ್ಬಿಟ್ಟು ಅದ್ರೊಳಗೆ ಹಾಕಿ ಈ ರೀತಿ ಎರಡು ಕಡೆ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ತೆಗೆದು ಬಿಟ್ರಾಯ್ತು, ಧೂಪ ರೆಡಿ ಆಗುತ್ತೆ ನೋಡಿರಿ. ಆ ರೀತಿ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಕೈಲೇ ಈ ರೀತಿ ನಾರ್ಮಲ್ ಧೂಪ ಬರ್ತಾವಲ್ರಿ, ಆ ರೀತಿ ಆದರೂ ಅಂದರೆ ಸಾರಿ ಏನಂತಾರು ಈ ರೀತಿ ಏನಂತಾರು ಗೋಪುರ ಥರನೂ ಮಾಡ್ಕೋಬೋದು. ಬಟ್ ಹೇಳೋದ್ರೊಳಗೆ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಸಾರಿ ಕೇಳ್ತೀನಿ ರೀ. ಅಂದರೆ ಅದು ಅಷ್ಟು ಏನಂತಾರೆ ಏನು ಹೆಂಗೆ ಹೇಳ್ಬೇಕಂದು ಗೊತ್ತಾಗಂಗಿಲ್ಲ ಒಂದೊಂದು ಸಲ. ಮತ್ತು ಈ ರೀತಿ ದೀಪದ ಥರನೂ ಮಾಡ್ಕೋಬೋದು. ಇದ್ರೊಳಗೆ ತುಪ್ಪದ ದೀಪನ ಹಚ್ಬಿಟ್ಟು ಉರ್ಸಿದ್ರಾಯ್ತು, ಆಮೇಲೆ ಅದು ತಾನೇ ಹತ್ಕೊಂತೈತ್ರಿ. ಮತ್ತು ಸ್ಮೆಲ್ಲು ವಾಸನೆನೂ ಚಲೋ ಬರ್ತೈತಿ. ಅಂದರೆ ಅದು ಕರ್ಪೂರ ಮತ್ತು ಲೋಬಾನ ಎಲ್ಲ ಹಾಕಿರ್ತೀವಲ್ರಿ, ಆನ್ಲೈನ್ದಾಗೆಲ್ಲ ಸಿಗ್ತಾವೆ. ಜಾಸ್ತಿ ರೊಕ್ಕ ಕೊಟ್ಟು ತರೋಕ್ಕಿಂತ ಮನೆಯೊಳಗೆ ಆಕಳು ಇದ್ದವರು ಮತ್ತು ಹಳ್ಳಿ ಒಳಗೆ ಇದ್ದವರು ಈ ರೀತಿ ಮಾಡ್ಕೊಂಡ್ರೆ ಚಲೋ ಆಗುತ್ತಂತೆ ತೋರಿಸಿದ್ದ ಅಷ್ಟೇ ರೀ. ನಾನು ಮತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಟ್ ನಿಮಗೆ ಇಷ್ಟ ಆಗಿದ್ರೆ ನೀವು ಖಂಡಿತ ಟ್ರೈ ಮಾಡಿರಿ. ಯಾಕಂದ್ರೆ ನ್ಯಾಚುರಲ್ ಧೂಪ ಬಳಸೋದು ಭಾಳ ಬೆಸ್ಟ್ ರೀ. ಹೊರಗಡೆಯಿಂದ ತಂದು ಬಳಸೋದಕ್ಕಿಂತ ಈ ರೀತಿ ಮನೆಯೊಳಗೆ ಮಾಡ್ಕೊಂಡು ಬಳಸೋದು ಬೆಸ್ಟ್ ನೋಡಿರಿ. ಈ ರೀತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಇವನ್ನ ಮೂರಿಂದ ನಾಲ್ಕು ದಿವಸ ಚಲೋತ್ನೆ ಬಿಸಿಲಿಗೆ ಒಣಗಿಸ್ಬಿಟ್ಟು ಯೂಸ್ ಮಾಡ್ಕೋಬೋದು ನೋಡಿರಿ. ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀನಿ.